Chikkamagaluru ಜಿಲ್ಲಾ ಆಟೋ ಚಾಲಕರ ಹಾಗೂ ಮಾಲೀಕರ ವತಿಯಿಂದ ಅರವತ್ತ ಒಂಬತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಹೊಯ್ಸಳ ಮೋಟಾರ್ಸ್ ಸಹಯೋಗದಲ್ಲಿ ಆಶಾ ಕಿರಣ ಅಂಧ ಮಕ್ಕಳ ಶಾಲೆಗೆ ಇಂದಿನ ಊಟದ ವ್ಯವಸ್ಥೆಯನ್ನ ಕಲ್ಪಿಸಿದ್ದು, ಮಾನ್ಯ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಈ ಕಾರ್ಯಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ ಎಂದು ಆಟೋ ಸಂಘದ ಪ್ರಮುಖರಾದ ರಘುಕೋಟೆ ತಿಳಿಸಿದರು.
ಚಿಕ್ಕಮಗಳೂರಲ್ಲಿ ಮೊಟ್ಟ ಮೊದಲಿಗೆ ಆಟೋ ಚಾಲಕರು ತಾಯಿ ಭುವನೇಶ್ವರಿ ತಾಯಿಗೆ ಪಾದಕ್ಕೆ ನಮಿಸುತ್ತಾ, ಇಂದು Chikkamagaluru ನಗರ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ವತಿಯಿಂದ ಕೆಂಪನಹಳ್ಳಿ ವೃದ್ಧ ಕೆಂಪನಹಳ್ಳಿ ಕೆಂಪನಹಳ್ಳಿ ವೃದ್ಧಾಶ್ರಮ, ಅಂಧ ಮಕ್ಕಳ ಪಾಠಶಾಲೆ, ಜೀವನ ಸಂಧ್ಯಾ ವೃದ್ಧಾಶ್ರಮ ಹಾಗೂ ಹಿಂದೂ ವೃದ್ಧಾಶ್ರಮಕ್ಕೆ Chikkamagaluru ನಗರ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ವತಿಯಿಂದ ಭೋಜನ ವ್ಯವಸ್ಥೆಯನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಈ ಭೋಜನ ವ್ಯವಸ್ಥೆ ಇವತ್ತು ಮೂರು ಮೂರು ಹೊತ್ತನ್ನು ಮೂರು ಟೈಮಿಗೆ ಕರೆಕ್ಟಾಗಿ ಆಗಿದೆ. ಈಗ ಇದ್ರ ಈಗ ನಾಳೆ ಇನ್ನೇನು ನಿಮಗೆ ತಮಗೆಲ್ಲ ಗೊತ್ತು, ಎಲ್ಲರಿಗೂ ಗೊತ್ತಿದೆ, ನಾಳೆ ಒಂದು ಬೆಳಗ್ಗೆ ಧ್ವಜಾರೋಹಣ ಇದೆ. ಆ ಧ್ವಜಾರೋಹಣ ಮುಗಿದ ನಂತರ ನಾಳೆ ನಿನ್ನೆ ಕ್ರಿಕೆಟಲ್ಲಿ ಗೆದ್ದಂಥ ಇವರಿಗೆ ಟ್ರೋಫಿ ಗೆದ್ದಂಥ ಇವರಿಗೆ ಅವರಿಗೆ ನಾಳೆ ವಿಜಯೋತ್ಸವರಿಗೆ ಅವರಿಗೆ ಟ್ರೋಫಿ ಕೊಟ್ಕೊಂತ ನಾಳೆ ಇದೊಂದು ಕಾರ್ಯಕ್ರಮವನ್ನು ಮುಗಿಸ್ತೀವಿ.
ನಂತರ ಹೊಯ್ಸಳ ಮೋಟಾರ್ಸ್ ಮಾಲೀಕರಾದ ಅರುಣ್ ಕುಮಾರ್ ಮಾತನಾಡಿ, ಆಟೋ ಸಂಘದ ಸಮಾಜಮುಖಿ ಕಾರ್ಯವು ಶ್ಲಾಘನೀಯವಾಗಿದ್ದು, ಇಂತಹ ಕಾರ್ಯಕ್ಕೆ ನಮಗೂ ಅವಕಾಶ ಮಾಡಿಕೊಟ್ಟಿದ್ದು ಸಂತಸ ತಂದಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ.
ಹೊಯ್ಸಳ ಮೋಟಾರ್ಸ್ ಕಡೆಯಿಂದ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು. ನಮ್ಮ ಕರ್ನಾಟಕ ರಾಜ್ಯೋತ್ಸವ ಅನ್ನೋದು ನಮ್ಮ ಆಟೋ ಸಂಘದ ಎಲ್ಲ ನಗರಗಳಲ್ಲಿರ್ಬೋದು, ಆಟೋ ಚಾಲಕರು ಏನು ಆಚರಣೆ ಮಾಡ್ತಾರೆ ಆ ಥರ ಬೇರೆ ಎಲ್ಲೂ ಮಾಡಲ್ಲ. ಅದಕ್ಕೆ ಒಂದು ಹೆಮ್ಮೆ. ಕನ್ನಡ ಇಷ್ಟು ಬಾಡಿಗೆಗಳು ಕಡಿಮೆ ಇದ್ದರೂ ಕೂಡ ಆಚರಣೆ ಯಾವುದೇ ಥರನಾದ ಕಡಿಮೆ ಇರಲ್ಲ, ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಅದು ಒಂದು ಹೆಮ್ಮೆ. ಮತ್ತು ನಮ್ಮ ಹೊಯ್ಸಳ ಮೋಟಾರ್ಸ್ ವತಿಯಿಂದ ಧನ್ಯವಾದಗಳು. ಶುಭ ಹಾರೈಸ್ತೇನೆ.